ಹಲೋ, ಇವತ್ತು Google Classroom ರೂಮನ್ನು ಉಪಯೋಗಿಸೋದು ಹೇಗೆ, ಅಟ್ಯಾಚ್ಮೆಂಟ್ಗಳು ಮಾಡೋದು ಹೇಗೆ, submit ಮಾಡೋದು ಹೇಗೆ ಅದನ್ನು ಇವತ್ತು ನೋಡೋಣ, ಆಯಿತಾ? ಈಗ Google Classroom ರೂಮಲ್ಲಿ ನೀವೇನು ಮಾಡ್ತೀರಾ, ನಿಮ್ಮ ಸ್ಮಾರ್ಟ್ಫೋನ್ ಅಥವಾ ಟ್ಯಾಬಲ್ಲಿ ಇದ್ದಾಗ ಇಲ್ಲಿ Google Classroom room ಅಂತ ಕೆಳಗಡೆ ಕಾಣಿಸ್ತಾ ಇದೆ, ಅದನ್ನು ಓಪನ್ ಮಾಡ್ತೀರಾ ಅಲ್ವಾ? ಈಗ Google Classroom ರೂಮಲ್ಲಿ ಇಷ್ಟೆಲ್ಲ ಪಾಠಗಳೆಲ್ಲಾನು ಕಾಣ್ತಾ ಇದೆ. ಇಲ್ಲಿ ಎರಡು ಮೂರು ಕ್ಲಾಸ್ ಇದ್ರೆ ನೀವು ಯಾವ ಕ್ಲಾಸಲ್ಲಿ ಇರ್ತೀರಾ ಅದು ಕಾಣಿಸ್ತಾ ಇದೆ. ಇವಾಗ ಏಯ್ತ್ ಸ್ಟ್ಯಾಂಡರ್ಡ್ ಅಂತ ಇರುತ್ತೆ, ಅಥವಾ ನಿಮ್ಮ ಹೆಸರಿದ್ರೆ ನಿಮ್ಮ ಹೆಸರಿನ ಮೊದಲನೇ ಅಕ್ಷರ ಮೇಲ್ಗಡೆ ಕಾಣಿಸ್ತಾ ಇರುತ್ತೆ. ಇಲ್ಲಿ ಓ ಅಂತ ಕಾಣಿಸ್ತಾ ಇದೆ ಅಲ್ವಾ Google Classroom room ಪಕ್ಕದಲ್ಲಿ. ಓ ಅಂದ್ರೆ ಏನು? ಇಲ್ಲಿ ನಾನು ಒಸ್ಯಾಟ್ ಸ್ಟೂಡೆಂಟ್, ಅದಕ್ಕೆ ಓ ಅಂತ ತೋರಿಸ್ತಾ ಇದೆ. ನಿಮ್ಮ ಹೆಸರು ಅಂಬುಜಾ ಅಂದ್ರೆ ಇಲ್ಲಿ ಎ ಕಾಣಿಸ್ಬೋದು, ನಿಮ್ಮ ಹೆಸರು ನವ್ಯ ಇದ್ರೆ ಎನ್ ಕಾಣಿಸ್ಬೋದು. ಈಗ ಈ ಏಯ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಏನೇನ್ ಪಾಠಗಳಿದೆ ನೋಡ್ ನೋಡ್ಬೇಕು ಅಂದ್ರೆ ಏಯ್ತ್ ಸ್ಟ್ಯಾಂಡರ್ಡ್ ಒಳಗಡೆ ಕ್ಲಿಕ್ ಮಾಡೋಣ. ಕ್ಲಿಕ್ ಮಾಡಿದ್ರೆ ಇಲ್ಲಿರೋ ಎಲ್ಲ ಪಾಠಗಳು ಇದೆ, ಆಯ್ತಾ? ಈಗ new assignment name parts of speech in English ಅಂತ ಇದೆ, ಇದನ್ನ ಅಟೆಂಡ್ ಮಾಡೋದಕ್ಕೆ ಟ್ರೈ ಮಾಡೋಣ. ನೀವು ಬೇರೆ ಬೇರೆ ಪಾಠಗಳನ್ನು ಇದೇ ಥರ ಅಟೆಂಪ್ಟ್ ಮಾಡ್ಬೋದು. ಈಗ ನಾನು ಸದ್ಯಕ್ಕೆ ಇವಾಗ ನಿಮ್ಗೆ ವಿಡಿಯೋ ತೋರಿಸೋದಕ್ಕೋಸ್ಕರ new assignment name parts of speech ಅಂತ ಇದೆಯಲ್ಲ ಇನ್ ಇಂಗ್ಲಿಷ್, ಅದನ್ನ ಓಪನ್ ಮಾಡ್ತಾ ಇದ್ದೀನಿ. ಈಗ ಓಪನ್ ಮಾಡಿದ್ರೆ ಇಲ್ಲಿ your work ಅಂತ ಕೆಳಗಡೆ ಕಾಣ್ತಾ ಇದೆ, ಮಿಸ್ಸಿಂಗ್ ಅಂತಿದೆ, ಅಂದ್ರೆ ನನ್ನ ಕೆಲಸ ಇನ್ನೂ ಆಗಿಲ್ಲ. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, no need for writing in detail, just write name, definition and examples, search information in YouTube. ಪ್ರತಿ ಪಾಠಕ್ಕೂ ಈ ತರ ಇನ್ಸ್ಟ್ರಕ್ಷನ್ ಇರುತ್ತೆ ಏನ್ ಮಾಡಬೇಕು ಅಂತ. ಈಗ ನನ್ನ ಕೆಲಸ ಇವಾಗ ನಾನು ಸ್ಟೂಡೆಂಟ್ ಆಗಿ ಈಗ ಕೆಲಸ submit ಮಾಡ್ಬೇಕೀಗ. Your work ಅಂದ್ರೆ ನಾನು ಈ ಹೋಮ್ ವರ್ಕ್ ಅನ್ನ ಮಾಡಿದ್ದೀನಿ ಅನ್ನೋದನ್ನ submit ಮಾಡಬೇಕು. ಮಾಡ್ಬೇಕಾದ್ರೆ ಏನ್ ಮಾಡೋಣ, ಇಲ್ಲೊಂದು ಆರೋ ಮಾರ್ಕ್ ಇದೆ ಕಾಣಿಸುತ್ತಾ? ಈ ಆರೋ ಮಾರ್ಕ್ ಅನ್ನು ಒತ್ತದೆ. ಈಗ ಈ ಆರೋ ಮಾರ್ಕ್ ಅನ್ನು ಕೆಳಗಡೆ ಮಾಡಿದ್ರೆ ಹೊಟ್ಟೋಗುತ್ತೆ, ಆರೋ ಮಾರ್ಕ್ ಅನ್ನು ಮೇಲ್ ಮಾಡಿದ್ರೆ ದೊಡ್ಡದಾಯ್ತು. ಇಲ್ಲಿ ಆಡ್ ಅಟ್ಯಾಚ್ಮೆಂಟ್ ಅಂತಿದೆ. ಆಡ್ ಅಟ್ಯಾಚ್ಮೆಂಟ್ ಮಾಡಬೇಕು ಅಂತಂದ್ರೆ ಇಲ್ಲಿ ಪ್ಲಸ್ ಅನ್ನು ಒತ್ತೋಣ ಅಥವಾ ಆಡ್ ಅಟ್ಯಾಚ್ಮೆಂಟ್ ಅಂತ ಬರ್ದಿರೋ ಕಡೆ ಒತ್ತೀನಿ. ಇಲ್ಲಿ ಇವಾಗ ನಾನು ಫೋಟೋ ತಕ್ಕೋಬಹುದು, ಅಥವಾ ನಾನೇನಾದ್ರು ಸ್ಕ್ರೀನ್ ಏನಾದ್ರು ಸೇವ್ ಮಾಡಿದ್ರೆ ಅದನ್ನು ಅಟ್ಯಾಚ್ ಮಾಡ್ಬೋದು. ಇಲ್ಲಿ ಫೋಟೋ ತೆಕ್ಕೊಳ್ಳೋಣ. ಫೋಟೋ ತೆಕ್ಕೋಬೇಕಾದ್ರೆ ಈಗ ನಾನು ಟೇಕ್ ಫೋಟೋ ಮಾಡ್ತೀನಿ. ಟೇಕ್ ಫೋಟೋ ಮಾಡಿದಾಗ ಕ್ಯಾಮ್ರಾ ಆಕ್ಟಿವೇಟ್ ಆಯಿತು. ಇಲ್ಲಿ ನಾನು ಮುಂಚೆನೆ ಹೋಮ್ವರ್ಕ್ ಮಾಡಿಟ್ಟಿದ್ದೀನಿ. ಹೋಮ್ವರ್ಕನ್ನು ಫೋಟೋ ತೆಗಿಬೇಕಾದ್ರೆ ಹಿಂಗೆ ತೆಗೆಯೋದು, ಹಿಂಗೆ ತೆಗೆಯೋದು, ಅಥವಾ ಹಿಂಗೆಲ್ಲೋ ಗಾಳಿನಲ್ಲಿ ಇಟ್ಕೊಂಡು ಹಿಂಗೆ ತೆಗೆಯೋದು ಮಾಡಬಾರ್ದು. ಕರೆಕ್ಟಾಗಿ ಮೇಲ್ಗಡೆ ಇಟ್ಕೊಂಡು ಫುಲ್ ಶೀಟ್ ಕಾಣೋ ಥರ ಇಟ್ಕೋಬೇಕು. ನೋಡಿ, ಫುಲ್ ಸ್ಕ್ರೀನ್ ಕಾಣಿಸ್ತಾ ಇದೆಯಾ? ಫ್ಲ್ಯಾಟ್ ಆಗಿದೆಯಾ? ಅದನ್ನ ಇಟ್ಕೊಂಡು ಕೈ ಅಲಗಾಡದೆ ಇರೋಂಗೆ ಕ್ಯಾಮ್ರಾನ ಇಟ್ಕೊಂಡು ಕ್ಲಿಕ್ ಮಾಡಬೇಕು. ಈಗ ಫೋಟೋ ಬಂತ. ಬಂದ ಮೇಲೆ ನಾನು ಇದನ್ನ ಸೆಲೆಕ್ಟ್ ಮಾಡ್ತೀನಿ. ಇದು ಸರಿ ಸರಿಗೆ ಬರಲಿಲ್ಲ ಅಂದ್ರೆ ಇಲ್ಲಿ ಕಸದ ಡಬ್ಬ ಇದೆಯಲ್ಲ, ಅದನ್ನು ಒತ್ತಿದ್ರೆ ಹೊರಟೋಗುತ್ತೆ. ನನಗಿದು ಸರಿ ಇದೆ ಅನ್ಸಂದ್ರೆ ನಾನು ಅದನ್ನು ಒತ್ತೀನಿ. ಈಗ ಸರಿ, ಅದನ್ನು ಅಟ್ಯಾಚ್ ಆಗಿದೆ. ಈಗ ನೋಡಿ, name parts of speech in English and write. ಮುಂಚೆ ಇಲ್ಲಿ ಚಿತ್ರ ಇರಲಿಲ್ಲ ಮೇಲ್ಗಡೆ. ಅದು ಏನಿದೆ ಅಂತ ನೋಡಬೇಕು ಅಂದ್ರೆ ತಿರ್ಗಾ ಇನ್ನೊಂದ್ಸಲ ಒತ್ತಬೋದು. ಅದನ್ನು ಒತ್ತಿದ್ರೆ ಅದು ಚಿತ್ರ ಏನಿದೆ ಅನ್ನೋದನ್ನ ತೋರಿಸುತ್ತೆ. ಕರೆಕ್ಟಾಗಿ ಬಂದಿದೆಯಾ ಇಲ್ಲೋ ಅನ್ನೋದು ತೋರಿಸುತ್ತೆ. ಹಾ, ಇದು ಸರಿ ಇದೆ ಅನ್ಸಂದ್ರೆ ಇದು ಮಾಡ್ಬೋದು. ಇದನ್ನ ಎಡಿಟ್ ಮಾಡಬೇಕು ಅಂದ್ರೆ ಮೇಲ್ಗಡೆ ಪೆನ್ಸಿಲ್ ಇದೆ. ಪೆನ್ಸಿಲನ್ನು ತಗೊಂಡು ಬೇಕಿದ್ರೆ ಅದನ್ನ ಚಿಕ್ಕದ್ ಮಾಡಬೇಕು ಅಂತಂದ್ರೆ ಇಲ್ಲಿ ಚಿಕ್ಕದ್ ಬೇಕಿದ್ರೆ ಚಿಕ್ಕದ್ ಮಾಡ್ಬೋದು. ಈಗ ಇದು ಸರಿ ಇದೆ ಅಂತ ಅನ್ಸಿದ್ರೆ ಸರಿ. ತಿರ್ಗಾ ಇಲ್ಲಿ ಮೇಲ್ಗಡೆ ಆರೋ ಮಾರ್ಕ್ ಇದೆ, ಆರೋ ಮಾರ್ಕ್ ಮಾಡ್ಬಿಟ್ಟು ಬರ್ತೀನಿ ವಾಪಸ್ಸು. ಸರಿಗಿದೆ. ಇನ್ನೇನು ಎರಡು ಮೂರು ಪೇಜ್ ಇದ್ರೆ ಮತ್ತೆ ಇನ್ನೊಂದು ಪೇಜನ್ನ ಆ್ಯಡ್ ಅಟ್ಯಾಚ್ಮೆಂಟ್ ಮಾಡಿ ಮಾಡ್ಬೋದು. ಈಗ ನಾನು ಇದನ್ನ submit ಮಾಡಬೇಕು ಅಂದ್ರೆ ಇಲ್ಲಿ ಟರ್ನ್ ಇನ್ ಅಂತ ಬಟನ್ ಇದೆ. ಟರ್ನ್ ಇನ್ ಮಾಡಿದ್ರೆ ಇದು ಮೇಡಮ್ಗೆ ಅಥವಾ ಸರ್ಗೆ ಯಾರು ಕೊಟ್ಟಿರ್ತಾರೋ ಈ ಹೋಮ್ ವರ್ಕು ಅವ್ರಿಗೆ ಹೋಗುತ್ತೆ. ಈಗ ಟರ್ನ್ ಇನ್ ಮಾಡ್ತೀನಿ. ಕೇಳುತ್ತೆ, ಒಂದು ಅಟ್ಯಾಚ್ಮೆಂಟು submit ಆಗ್ತಾ ಇದೆ ಅಂತ ಕನ್ಫರ್ಮೇಶನ್ ಕೇಳ್ತಾ ಇದೆ. ತಿರ್ಗಾ ಟರ್ನ್ ಇನ್ ಒತ್ತಬೇಕು. ಟರ್ನ್ ಇನ್ ಮಾಡಿದ್ಮೇಲೆ ಟರ್ನ್ ಇನ್ ಈಗ ಡನ್ ಲೇಟ್ ಅಂತ ತೋರಿಸ್ತಾ ಇದೆ. ಯಾಕೆಂದ್ರೆ ಇದು ಡ್ಯೂ ಡೇಟ್ ಏನಿತ್ತು ಅದಕ್ಕಿಂತ ಲೇಟಾಗಿ ನಾನು submit ಮಾಡಿದ್ದೀನಿ. ಅಲ್ಲಿಗೆ ಈ ಕೆಲಸ ಮುಗೀತು. ಇದು submit ಮಾಡೋದು ಈ ಥರ ಆಗಿದೆ. ಒಂದೊಂದ್ಸಲ ನೀವು ಏನು ಮಾಡಿಬಿಟ್ಟಿದ್ದೀರಾ ಅಂತಂದ್ರೆ, ಕೆಲವು ಮಕ್ಕಳು ಬೇರೆ ಇನ್ನೊಂದು ಹೋಮ್ವರ್ಕ್ಗೆ ಹೋಗೋಣ, ನೋಡೋಣ. ಇಲ್ಲಿ ಈ ಥರ ಇರುತ್ತೆ, ಯಾವುದೋ ಹೊಸದು ಇವಾಗ ನ್ಯೂ ಅಸೈನ್ಮೆಂಟ್ ಕ್ವಿಜ್ ಇರುತ್ತೆ. ಇದು ಕ್ವಿಜ್ ಅಲ್ಲಿ ಈ ತರ ಲಿಂಕ್ ಇರುತ್ತೆ. ಇಲ್ಲಿ ಕೊಂಡಿ ಕಾಣುತ್ತಲ್ಲ, ಕೊಂಡಿ ತಗೊಂಡು ಅದನ್ನ ಮಾಡೋದಿರುತ್ತೆ. ಕೊಂಡಿ ತಗೊಂಡು ಅದನ್ನ submit ಮಾಡೋದಿರುತ್ತೆ. ನೀವೇನ್ ಮಾಡ್ಬಿಡ್ತೀರಾ, ಇದಕ್ಕೆ ಬಂದ್ಬಿಟ್ಟು ಅದನ್ನ ಅಟ್ಯಾಚ್ ಮಾಡಲ್ಲ, ಸುಮ್ಮನೆ ಮಾರ್ಕ್ ಆಸ್ ಡನ್ ಅನ್ಬಿಡ್ತೀರಾ. ಅಂದ್ರೆ ಕ್ವಿಜ್ ಮಾಡ್ಬಿಟ್ಟಿದ್ದೀನಿ ಅಂತ ಮಾಡದೇನೆ ಸುಮ್ಮನೆ ಮಾರ್ಕ್ ಆಸ್ ಡನ್ ಅಂತ ಹಿಂಗೆ ಒತ್ಬಿಟ್ರೆ ಏನು ಅಟ್ಯಾಚ್ ಮಾಡಿಲ್ಲ, ಸುಮ್ಮನೆ ಮಾರ್ಕ್ ಡಿನ್ ಅಂತ ಹೇಳುತ್ತೆ. ಇಲ್ಲಿ ಏನು ಇಲ್ವೇ ಇಲ್ಲ. ಆದ್ರೆ ನೀವು ಕರೆಕ್ಟಾಗಿ ಇವಾಗ ಏನ್ ಮಾಡಬೇಕು ಅಂತಂದ್ರೆ, ಈ ಕ್ವಿಜ್ ತಗೋಬೇಕು ಅಂದ್ರೆ ಈ ಸೈನ್ಸ್ ಕ್ವಿಜ್ ಹೋಗೋಣ. ಒತ್ತಿದಾಗ ಸೈನ್ಸ್ ಕ್ವಿಜ್ ಬರುತ್ತೆ, ಈಗ ಸ್ಕ್ರೀನಲ್ಲಿ ಬರುತ್ತೆ. ಬಂದ ಮೇಲೆ ಇಲ್ಲಿ ಹೆಸರಿದೆ, ವಿಡಿಯೋ ನೋಡೋದಿದ್ರೆ ವಿಡಿಯೋ ನೋಡ್ಬೋದು. ಇಲ್ಲೊಂದು ಶೈನಿಂಗ್ ಸರ್ಫೇಸ್ ಇದೆಲ್ಲಾನು ಏನೇನೋ ಎಲ್ಲ ಇದೆಲ್ಲಾನು ಇದೆ. ಇದನ್ನು ತಗೋಬೇಕು ಅಂದ್ರೆ ನಾನು ಏನೋ ಒಂದು a shining smooth surface which rebounds light in the same direction is called mirror. ನಾನು ಆನ್ಸರ್ ಮಾಡ್ತೀನಿ. Beam of light that reflecting surface is called Incident ray. Band of seven colors is called. ನಾನು ವಿಬ್ಗಯೋರ್ ಅಂತ ಆನ್ಸರ್ ಮಾಡ್ತೀನಿ. Violet, indigo, blue, green, yellow, orange, red, ಯಾಕೆಂದರೆ ಏಳು colour. Front bulged part of the eyeball is called cornea, choroid, pupil, retina. Cornea ಅಂತ ನಾನು ಆನ್ಸರ್ ಮಾಡ್ತೀನಿ. ಕೆಲವು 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 ಸರಿ ಇರ್ಬೋದು, ಕೆಲವು ತಪ್ಪಿರ್ಬೋದು. ನಿಮ್ಗೆ ಸುಮ್ಮನೆ ತೋರ್ಸೋದಕ್ಕೆ ಹೇಗೆ ಅಂತ ನಾನೆಲ್ಲ ಉತ್ತರ ಕೊಡ್ತಾ ಇದ್ದೀನಿ. Which of one one of the following statement is correct regarding rods and cones in the human eye? Cones are sensitive to dim light, cones are sensitive to bright light, rods are sensitive to bright light, rods can sense color. ಸುಮ್ಮನೆ ನಾನು ಲಾಸ್ಟ್ ಒಂದು ಡಿ ಆನ್ಸರ್ ಮಾಡ್ತೀನಿ. In case of reflection of light, the angle of incidence and the angle of reflection are related to as I is equal to R, I is less than R, I is equal to R ಅಂತೀನಿ. Name the type of mirror used as a back view mirror. Plane mirror, concave mirror, convex mirror, any of this. ದೂರದಲ್ಲಿರೋದು ಹತ್ರ ಕಾಣಬೇಕು. ಅದು ಯಾವುದರಲ್ಲಿ? ಪ್ಲೇನ್ ಮಿರರಲ್ಲಿ ಅಲ್ಲ, ಕಾನ್ಕೇವ್ ಮಿರರ್ ಅಲ್ಲ, ಕಾನ್ವೆಕ್ಸ್ ಮಿರರಾ, ಕಾನ್ಕೇವ್ ಮಿರರಾ? ಸುಮ್ಮನೆ ನಾನು ಕಾನ್ವೆಕ್ಸ್ ಮಿರರ್ ಅಂತ ಹಾಕ್ತೀನಿ. Visually impaired people can read and write using electronic writer, digital pen, braille system, hearing aids. ನಾನು ಬ್ರೈಲ್ ಸಿಸ್ಟಮ್ ಅಂತ ಆನ್ಸರ್ ಮಾಡ್ತೀನಿ. Image formed by a camera and simple microscope are respectively real and virtual. ಇದು ನನಗೂ ಮರ್ತೋಗ್ಬಿಟ್ಟಿದೆ. ನಾನು ಒಂದೇನೋ ಒಂದು ಆನ್ಸರ್ ಕೊಡ್ತಾ ಇದ್ದೀನಿ. What is the angle of incidence ray if the reflected ray is at an angle of ninety degree to the incidence ray? Ninety degree ಅಂತ submit ಮಾಡ್ತೀನಿ. ಇವಾಗ ಎಷ್ಟೋ ಸರಿ ಇರುತ್ತೆ, ಎಷ್ಟೋ ತಪ್ಪಿರುತ್ತೆ. ಇಲ್ಲಿ ವ್ಯೂ ಸ್ಕೋರ್ ಅಂದರೆ ತೋರಿಸುತ್ತೆ ಎಷ್ಟು. ನಾನು ಹತ್ತು ಮಾರ್ಕ್ಸ್ಗೆ ಆರು ಮಾರ್ಕ್ಸ್ ತೊಗೊಂಡಿದ್ದೀನಿ. ಇವಾಗ ಮಾಡಿದಾಗ ಇದ್ರದ್ದು ಸ್ಕ್ರೀನ್ ಶಾಟ್ ತಗೋಬೇಕು. ಸ್ಕ್ರೀನ್ ಶಾಟ್ ತಗೊಳ್ಳೋದು ಹೇಗೆ? ಲೋವರ್ ವಾಲ್ಯೂಮ್ ಆಮೇಲೆ ಆನ್ ಬಟನ್ ಎರಡು ಮಾಡಿದಾಗ ಸೌಂಡ್ ಬರುತ್ತೆ, ಕಿಚಕ್ ಅಂತ ಸೌಂಡ್ ಬರುತ್ತೆ. ಈಗ ತಗೊಳ್ತು. ಈಗ ಅದು ಸ್ಕ್ರೀನ್ ಶಾಟ್ ತಗೊಂಡಿದೆ. ಇದು ಮುಗೀತು. ಕೆಲಸ ಮುಗಿದ ಮೇಲೆ ಇದನ್ನ ಕ್ಲೋಸ್ ಮಾಡೋದು ಹೇಗೆ? ಇಲ್ಲಿ ಕೆಳಗಡೆ ಇರೋ ಡೌನ್ ಬಟನ್ ಅನ್ನು ಒತ್ತಿದ್ರೆ ಕ್ಲೋಸ್ ಆಗುತ್ತೆ. ಇದಾಯ್ತು, ಇದು ಮುಗಿದಿದ್ದಾಯ್ತಲ್ವಾ? ಮತ್ತೆ ಇಲ್ಲಿ ಬಂದ್ವಿ, ಇಲ್ಲಿ submit ಮಾಡಬೇಕು. ಇಲ್ಲಿ ಟರ್ನ್ ಇನ್ ಅಂತಿದೆ, ಆದ್ರೆ ಏನು submit ಮಾಡಿಲ್ಲ. ಸೊ ಅದಕ್ಕೆ ಏನ್ ಮಾಡಬೇಕು? ಇಲ್ಲಿ ಬಂದು ಅನ್ಸಬ್ಮಿಟ್ ಮಾಡಬೇಕು. ಅಂದ್ರೆ ನಾನು ಕಳಿಸಿದ್ದನ್ನ ವಾಪಸ್ ಕೊಡಿ, ನಾನು ಮತ್ತೆ submit ಮಾಡ್ತೀನಿ. ಅದಕ್ಕೆ ಅನ್ಸಬ್ಮಿಟ್ ಮಾಡ್ತಿದ್ದೀನಿ. ಅನ್ಸಬ್ಮಿಟ್ ಮಾಡಿದೆ. ಈಗ ತಿರ್ಗಾ submit ಮಾಡೋಕೆ ಮುಂಚೆ ಸ್ಕ್ರೀನ್ ಶಾಟ್ ಆ್ಯಡ್ ಮಾಡಬೇಕು. ಇಲ್ಲಿ ಆ್ಯಡ್ ಅಟ್ಯಾಚ್ಮೆಂಟ್ ಮಾಡ್ತೀನಿ. ಆ್ಯಡ್ ಅಟ್ಯಾಚ್ಮೆಂಟ್ ಮಾಡಿ ಇಲ್ಲಿ ಟೇಕ್ ಫೋಟೋ ಮಾಡೋದಕ್ಕಾಗಲ್ಲ, ಫೈಲಿಂದ ನೋಡ್ತೀನಿ. ಇಲ್ಲಿ record video, new sheets, new drive ಎಲ್ಲಾನು ಇದೆ. ಫೈಲ್ ನೋಡೋಣ.
ಇಲ್ಲಿ ನೋಡಿ, ಮೇಲ್ಗಡೆ ಸ್ಕ್ರೀನ್ ಶಾಟ್ ಇದೆ. ಈ ಸ್ಕ್ರೀನ್ ಶಾಟನ್ನು ಒತ್ತೀನಿ. ಈಗ ತಾನೇ ತಗೊಂಡಿದ್ದು ಸ್ಕ್ರೀನ್ ಶಾಟನ್ನು. ಒಂದೊಂದ್ಸಲ ನೀವೇನ್ ಮಾಡ್ತೀರಾ ಅಂದ್ರೆ ಯಾವುದೋ ಸ್ಕ್ರೀನ್ ಶಾಟ್ ಆ್ಯಡ್ ಮಾಡ್ಬಿಡ್ತೀರ. ಈ ಪ್ರಶ್ನೆಗೆ ಸರಿಯಾಗಿರೋ ಸ್ಕ್ರೀನ್ ಶಾಟನ್ನು ಆ್ಯಡ್ ಮಾಡಬೇಕು. ಯಾವುದೋ ಪ್ರಶ್ನೆಗೆ ಯಾವುದೋ ಸ್ಕ್ರೀನ್ ಶಾಟ್ ಆ್ಯಡ್ ಮಾಡಿದ್ರು ಸರಿ ಹೋಗಲ್ಲ. ಇದು ಮಾಡಿದ್ಮೇಲೆ ತಿರ್ಗಾ ವೆರಿಫೈ ಮಾಡೋದಕ್ಕೆ ಆ ಸ್ಕ್ರೀನ್ ಶಾಟನ್ನು ಇನ್ನೊಂದ್ಸಲ ಒತ್ತಿ, ನಾನು ಕರೆಕ್ಟ್ ಸ್ಕ್ರೀನ್ ಶಾಟ್ ಆ್ಯಡ್ ಮಾಡಿದ್ದೀನಾ, ತಪ್ಪದು ಆ್ಯಡ್ ಮಾಡಿದ್ದೀನ? ಹಾ, ಇಲ್ಲಿ ಕ್ವಿಜ್ದೇನೆ ಇದೆ, ಇದರಲ್ಲಿ ಮಾರ್ಕ್ಸ್ ತೋರಿಸ್ತಾ ಇದೆ. ಸೊ ಸರಿಯಾದ ಸ್ಕ್ರೀನ್ ಶಾಟ್. ಈಗ ಟರ್ನ್ ಇನ್ ಮಾಡ್ತೀನಿ. ಮತ್ತೆ ಈಗ ರೀಸಬ್ಮಿಟ್ ಮಾಡ್ತಾ ಇದ್ದೀರಾ ಅಂತ ಕೇಳ್ತಾ ಇದೆ. ಹೌದು, ರೀಸಬ್ಮಿಟ್ ಮಾಡ್ತಾ ಇದ್ದೀನಿ. ಅಲ್ಲಿಗೆ ಮುಗೀತು. ಸೊ ಈ ರೀತಿ ಎರಡು ವಿಧಾನ ನೋಡಿದೀವಿ. ಒಂದು ಪೇಪರ್ ಮೇಲೆ ಬರೆದಿದ್ದನ್ನ ಪಿಕ್ಚರ್ ತೆಗೆದು ಆ್ಯಡ್ ಅಟ್ಯಾಚ್ಮೆಂಟ್ ಮಾಡೋದು ಒಂದು ವಿಧಾನ. ಮತ್ತೊಂದು ವಿಧಾನ, ನಾವು ಕ್ವಿಜ್ ಆನ್ಸರ್ ಮಾಡಿದ್ರೆ ಅದರ ಸ್ಕ್ರೀನ್ ಶಾಟ್ ತಗೊಂಡು ಸೇವ್ ಮಾಡಿ ಮತ್ತೆ ಅದನ್ನು ಅಟ್ಯಾಚ್ ಮಾಡಿ submit ಮಾಡೋದು. ನೀವು ಯಾವುದೇ ಕೆಲಸ submit ಮಾಡಿದ್ರು ಇಲ್ಲಿ ಸ್ಕ್ರೀನ್ ಶಾಟ್ ಅಥವಾ ಅಟ್ಯಾಚ್ಮೆಂಟು ಇಲ್ಲಿ ಕಾಣಿಸ್ಬೇಕು. ಎಲ್ಲಿ? Submit ಮೇಲೆ. ಅನ್ಸಬ್ಮಿಟ್ ಅನ್ನೋ ಬಟನ್ ಮೇಲೆ ಏನು ಕಾಣಿಸ್ಲಿಲ್ಲ ಅಂದ್ರೆ ನೀವು ಅಟ್ಯಾಚ್ಮೆಂಟ್ ಮಾಡಿಲ್ಲ ಅಂತ. ಇಲ್ಲಿಗೆ ಎಲ್ಲ ಅರ್ಥ ಆಯ್ತಾ? ತಿರ್ಗಾ ಏನಾದ್ರು ಡೌಟ್ ಇದ್ರೆ ನನಗೆ ವಾಟ್ಸ್ಆ್ಯಪಲ್ಲಿ ಮೆಸೇಜ್ ಮಾಡಿ. ಹೇಗೆ ಮಾಡೋದು ಅನ್ನೋದು ಗೊತ್ತಾಗ್ಲಿಲ್ಲ ಅಂತಂದ್ರೆ ನೀವು ನಿಮ್ಮ ಸ್ಕ್ರೀನಲ್ಲಿ ಏನು ಕಾಣಿಸ್ತಾ ಇದೆ, ಈಗ ಏನು ಒತ್ತಬೇಕು ಅನ್ನೋದನ್ನ ನನಗೆ ಕಳಿಸಿ. ಓಕೆನಾ? ಓಕೆ, ಬಾಯ್.